ಅಂತ ನಮ್ಮ ಗೌರವಾನ್ವಿತ ಅಪರ ಸಿವಿಲ್ ನ್ಯಾಯಾಧೀಶ ಆಗಿರ್ತಕ್ಕಂಥ ಸ್ನೇಹ ಮೇಡಮ್ ಅವರೇ, ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಎನ್ ಸತೀಶ್ ಕುಮಾರ್ ಅವರೇ, ಮಹಾಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ನಾಗೇಶ್ ಅವರೇ, ಉಪಾಧ್ಯಕ್ಷರಾದಂಥ ಶ್ರೀನಿವಾಸಪ್ಪನವರೇ, ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನರಸಿಂಹಯ್ಯನವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಆತ್ಮೀಯರೇ, ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ಈಗಷ್ಟು ನಮ್ಮ ಮೇಡಮ್ ಅವರು, ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಈಗಷ್ಟೇ ಮಾನವ ಹಕ್ಕುಗಳ ಬಗ್ಗೆ ತಮ್ಗೆ ತಿಳಿಸ್ಕೊಟ್ರು. ಇದ್ರ ಬಗ್ಗೆ ಹೇಳಬೇಕಾದ್ರೆ ಅನಾದಿ ಕಾಲದಿಂದಲೂ ಕೂಡ ಒಂದಲ್ಲ ಒಂದು ರೀತಿ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತಾ ಬರ್ತಾ ಇತ್ತು. ಯಾವ ರೀತಿ ಉಲ್ಲಂಘನೆ ಆಗ್ತಾ ಇತ್ತು ಅಂದ್ರೆ ಭಾರತವನ್ನು ಉದಾಹರಣೆಗೆ ತೆಗೆದುಕೊಳ್ಳೋಣ. ಭಾರತದಲ್ಲಿ ಯಾವ ರೀತಿ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಭಾರತದಲ್ಲಿ ಹಿಂದಿನ ಕಾಲದಲ್ಲಿ ನಿರಂಕುಶಿತ ಪ್ರಭುತ್ವ ಇತ್ತು. ಆ ನಿರಂಕುಶಿತ ಪ್ರಭುತ್ವದಲ್ಲಿ ಮಾತಾಡೋ ಹಕ್ಕಿರಲಿಲ್ಲ, ಅಂದ್ರೆ ವಾಕ್ ಸ್ವಾತಂತ್ರ್ಯ ಇರಲಿಲ್ಲ. ರಾಜಾಜ್ಞೆ ಏನು ಹೇಳ್ತದೋ ಅದನ್ನ ತಪ್ಪಾಗ್ಲಿ ಸರಿಯಾಗ್ಲಿ ಅದನ್ನು ಪಾಲಿಸಬೇಕು, ಅದರ ವಿರುದ್ಧ ಧ್ವನಿ ಎತ್ತುವಂತಿಲ್ಲ. ಇದು ನಿರಂಕುಶಿತ ಪ್ರಭುತ್ವದಲ್ಲಿ ನಮ್ಮ ಹಕ್ಕುಗಳನ್ನು ಮೊಟಕುಗೊಳಿಸಿದ್ರು. ಇನ್ನೂ ಒಂದು ಮುಂದಕ್ಕೆ ಹೋಗಿ ಭಾರತದಲ್ಲಿ ನೋಡೋದಾದ್ರೆ ಸತಿ ಸಹಗಮನ ಪದ್ಧತಿ ಇತ್ತು. ಈ ಸತಿ ಸಹಗಮನ ಪದ್ಧತಿ, ಅನಿಶ್ಚಿತ ಪದ್ಧತಿ ಏನಂತ ಹೇಳಿದ್ರೆ, ಗಂಡ ತೀರೋದ್ರೆ ಹೆಂಡ್ತಿನ ಬಲವಂತವಾಗಿ ಆ ಒಂದು ಚಿತ್ತಕ್ಕೆ ತಳ್ತಕ್ಕಂಥ ಒಂದು ಅಮಾನವೀಯ ಕೃತ್ಯಗಳು ಈ ದೇಶದಲ್ಲಿ ನಾವು ನೋಡ್ತಾ ಇದ್ವಿ. ಅಲ್ಲಿ ಏನಾಗ್ತಾ ಇತ್ತು, ಆಕೆಗೆ ಜೀವಿತ ಕಾಲದಲ್ಲಿ ಅವ್ರನ್ನ ಬದುಕಿದ್ದಾಗಲೇ ಎತ್ಕೊಂಡೋಗಿ ಚಿತ್ತಕ್ಕೆ ತಳ್ಳುವಂತ ಒಂದು ಅಮಾನ್ಯ ಕೃತ್ಯ ಏನ್ ಮಾಡ್ತಾ ಇತ್ತು, ಅಲ್ಲಿ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತಾ ಇತ್ತು. ಈ ರೀತಿ ಮಾನವ ಹಕ್ಕುಗಳು ಉಲ್ಲಂಘನೆ ಭಾರತದಲ್ಲೆಲ್ಲ, ವಿಶ್ವದಲ್ಲೂ ಕೂಡ ಇದು ಆಯಾ ದೇಶಗಳಲ್ಲಿ ಆಗ್ತಾ ಇತ್ತು. ಇದೇನಾಯ್ತು, ಜಾಗತಿಕ ಮಟ್ಟದಲ್ಲಿ ಚರ್ಚೆ ಆಯಿತು, ವಿಶ್ವದ ಒಂದು ಜಾಗತಿಕ ಮಟ್ಟದಲ್ಲಿ ಚರ್ಚೆ ಆಯಿತು. ಈ ಥರ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತಾ ಇದೆಯಲ್ಲ, ಇದಕ್ಕೊಂದು ಕಡಿವಾಣ ಹಾಕಬೇಕು. ಸೊ ಅದಕ್ಕೇನ್ ಮಾಡ್ತು ಅಂತ ಹೇಳಿದ್ರೆ, ವಿಶ್ವಸಂಸ್ಥೆ ಇದನ್ನ ಚರ್ಚೆ ಮಾಡಿ 1948 ಡಿಸೆಂಬರ್ 10ನೇ ತಾರೀಕು ಇದನ್ನ ಅನುಷ್ಠಾನಗೊಳಿಸ್ತದೆ. ಅಂದ್ರೆ ಮಾನವ ಹಕ್ಕುಗಳು ಯಾವುವು ಅಂತ ವಿಶ್ಲೇಷಣೆ ಮಾಡಿ ಅದನ್ನು ಜಾರಿಗೆ ತರ್ತದೆ. ಇದು ಮಾನವ ಹಕ್ಕುಗಳು ಏನು ಜಾರಿಗೆ ಬಂತು, ಈ ವಿಶ್ವಸಂಸ್ಥೆ ಮಾನವ ಹಕ್ಕುಗಳನ್ನ ಒಂದು ಜಾಗತಿಕ ಮಟ್ಟದಲ್ಲಿ ತರೋದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಒಂದು ಮೊದಲನೇ ಉದ್ದೇಶ ಏನಂದ್ರೆ, ಈ ವಿಶ್ವಸಂಸ್ಥೆದು ಏನು ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತಾ ಇದೆ, ಒಂದು ಜಾಗತಿಕ ಮಟ್ಟದಲ್ಲಿ ಅದನ್ನು ಸಂರಕ್ಷಿಸಬೇಕು. ಅಂದ್ರೆ ಆಯಾ ದೇಶಗಳಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ಜಾಗತಿಕ ಮಟ್ಟದಲ್ಲಿ ಆಗ್ತಾ ಇರ್ತಕ್ಕಂಥ ಮಾನವ ಹಕ್ಕುಗಳನ್ನ ತಡೆಗಟ್ಟಬೇಕಂತಕ್ಕಂಥ ಒಂದು ಉದ್ದೇಶ ಇನ್ನೊಂದಾದ್ರೆ, ಮತ್ತು ನಾಗರಿಕ ಸಮಾಜದಲ್ಲಿ ಜನರ ಒಂದು ಸ್ವಾತಂತ್ರ್ಯವನ್ನು ಕಾಪಾಡಬೇಕು. ಏನಿದು ನಾಗರಿಕ ಸಮಾಜದಲ್ಲಿ ಸಮಾಜದ ಸ್ವಾತಂತ್ರ್ಯದ ಒಂದು ಸಮಾನತೆಯನ್ನು ಕೊಡಬೇಕಂತಕ್ಕಂಥ ಉದ್ದೇಶ ಅಥವಾ ಪರಿಕಲ್ಪನೆ ಇದು ವಿಶ್ವಸಂಸ್ಥೆಯಾಗಿತ್ತು. ಉದಾಹರಣೆಗೆ ಪ್ರತಿಯೊಬ್ಬರು ಕೂಡ ಜೀವಿಸುವ ಹಕ್ಕಿದೆ. ನಮ್ಮ ಬದುಕನ್ನು ಇನ್ನೊಬ್ಬರು ಕಸಿದುಕೊಳ್ತಕ್ಕಂಥ ಹಕ್ಕು ಇನ್ನೊಬ್ಬರಿಗಿಲ್ಲ. ಇದು ಏನಾಗ್ತಾ ಇದ್ರು ಜಾಗತಿಕ ಮಟ್ಟದಲ್ಲಿ ಇದು ಆಗ್ತಾ ಇದ್ರಿಂದ ಸಮಾಜದಲ್ಲಿ ಸ್ವಾತಂತ್ರ್ಯ ಇಲ್ಲದಂತಾಯ್ತು. ಈ ಸ್ವಾತಂತ್ರ್ಯ ಇಲ್ಲದಂತಾಯ್ತು, ಮನುಷ್ಯ ನಿರಾಳವಾಗಿ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯವಿಲ್ಲ. ಸೊ ಅದಕ್ಕೆ ಒಂದು ಜಾಗತಿಕ ಮಟ್ಟದಲ್ಲಿ ಒಂದು ನಾಗರಿಕರ ಸಮಾಜದಲ್ಲಿ ಒಂದು ಸ್ವಾತಂತ್ರ್ಯದ ಒಂದು ಸಮಾನತೆಯನ್ನು ಕೊಡುವಂತ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡು ವಿಶ್ವಸಂಸ್ಥೆ ಇದನ್ನು ಜಾರಿಗೊಳಿಸ್ತು. ಅಷ್ಟೇ ಅಲ್ಲ, ಒಂದು ಮಾನವನ ಒಂದು ವ್ಯಕ್ತಿತ್ವ ವಿಕಾಸನ ಆಗಬೇಕು, ಇದು ಆ ವಿಶ್ವಸಂಸ್ಥೆ ಒಂದು ಪರಿಕಲ್ಪನೆ ಆಗಿತ್ತು. ಅಂದ್ರೆ ಜಾಗತಿಕ ಮಟ್ಟದಲ್ಲಿ ಅದು ಯಾವುದೇ ದೇಶ ಆಗಿರಲಿ, ಜಾಗತಿಕ ಮಟ್ಟದಲ್ಲಿ ವಿಶ್ವದಲ್ಲಿ ಆ ಮಾನವನ ವ್ಯಕ್ತಿತ್ವ ಒಂದು ವಿಕಾಸನ ಆಗಬೇಕು. ಮಾನವನ ವ್ಯಕ್ತಿತ್ವದ ವಿಕಾಸನ ಯಾವ ರೀತಿ ಆಗೋದು? ಅವರಿಗೆ ಬೇಕಾಗಿರ್ತಕ್ಕಂಥ ಮಾನವ ಹಕ್ಕುಗಳನ್ನು ಸಂರಕ್ಷಣೆ ಮಾಡಿಕೊಟ್ಟಾಗ ಅವನ ಮಾನವನು ವ್ಯಕ್ತಿತ್ವದ ಒಂದು ವಿಕಾಸನ ಆಗಿ ಸಮಾಜದ ಮುಖ್ಯವಾಹಿನಿಗೆ ಬಂದು ಅವನು ಒಳ್ಳೆಯ ರೀತಿಯಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ಈ ಮಾನವ ನಾಲ್ಕನೇದು, ಈ ಮಾನವ ಹಕ್ಕುಗಳ ದಮನ ಏನಾಗ್ತಾ ಇದೆ ಅದಕ್ಕೆ ಕಡಿವಾಣ ಹಾಕಬೇಕು. ಅಂದ್ರೆ ಎಲ್ಲಿ ನಶಿಸಿ ಹೋಗ್ತಾ ಇದೆ ಮಾನವ ಹಕ್ಕುಗಳು, ಎಲ್ಲಿ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತಾ ಇದೆ, ಅದು ದಮನಗೊಳ್ತಾ ಇರ್ತಕ್ಕಂಥದನ್ನ ಅದನ್ನು ನಿಲ್ಲಿಸಿ ಆ ಜನರಿಗೆ ಅವರವರ ಹಕ್ಕುಗಳನ್ನ ಕೊಡಬೇಕಂತಕ್ಕಂಥ ಒಂದು ಪರಿಕಲ್ಪನೆ ಇಟ್ಕೊಂಡು, ಇವೆಲ್ಲ ಪರಿಕಲ್ಪನೆ ಇಟ್ಕೊಂಡು ಮಾನವ ಹಕ್ಕುಗಳ ಒಂದು ದಿನಾಚರಣೆಯ ಅನುಷ್ಠಾನಕ್ಕೆ ವಿಶ್ವಸಂಸ್ಥೆ ತಂತು. ಇನ್ನು ಭಾರತದ ವಿಚಾರಕ್ಕೆ ಬಂದಾಗ ಭಾರತದಲ್ಲಿ ಏನಾಯ್ತು, 1948ರಲ್ಲಿ ಜಾಗತಿಕ ಮಟ್ಟದಲ್ಲಿ ವಿಶ್ವಸಂಸ್ಥೆಯಲ್ಲಿ ಇದು ಯಾವಾಗ ಜಾರಿಗೆ ಬಂತೋ, ಯಾವುದು ಮಾನವ ಹಕ್ಕುಗಳ ದಿನಾಚರಣೆ ಅಸ್ತಿತ್ವಕ್ಕೆ ಬಂತೋ, ಇಲ್ಲಿ ಏನಾಗ್ತಾ ಇತ್ತು, ಭಾರತದಲ್ಲಿ ಸಂವಿಧಾನದ ಒಂದು ಪರಿಕಲ್ಪನೆ ಇತ್ತು. ಡಾಕ್ಟರ್ BR Ambedkar ಒಂದು ಅಧ್ಯಕ್ಷತೆಯಲ್ಲಿ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆಗಿದ್ದಂಥ ಸಂದರ್ಭದಲ್ಲಿ ವಿವಿಧ ಸಂವಿಧಾನಗಳನ್ನು ಅಧ್ಯಯಿಸ್ತಾ ಇದ್ರು ಅವರು. ಯಾರು? BR Ambedkar ಅವರು ಮತ್ತು ಅವರ ತಂಡ ಅಧ್ಯಯಿಸಿ ಒಂದು ಸಂವಿಧಾನವನ್ನು ಕರಡು ಪ್ರತಿಗೆ ತಯಾರಿ ಮಾಡ್ಕೊಳ್ತಾ ಇದ್ರು. ಅದೇ ಸಮಯಕ್ಕೆ ಯಾವಾಗ ಮಾನವ ಹಕ್ಕುಗಳು ಏನು ಅಂತಕ್ಕಂಥದನ್ನ ಪರಿಕಲ್ಪನೆಯನ್ನು ವಿಶ್ವಸಂಸ್ಥೆ ಕೊಡ್ತೋ, ಅದನ್ನ ಯಾರು ಡ್ರಾಫ್ಟಿಂಗ್ ಕಮಿಟಿಯವರು ಅಲ್ಲಿ ಮಾನವ ಹಕ್ಕುಗಳಿರ್ತಕ್ಕಂಥ ಕೆಲವೊಂದು ವಿಚಾರಗಳನ್ನು ತೆಗೆದುಕೊಂಡು ಭಾರತದ ಒಂದು ಮೂಲಭೂತ ಹಕ್ಕುಗಳಿಗೆ ಅದನ್ನ ಅಳವಡಿಸ್ಕೊಂಡ್ರು. ಅಷ್ಟೇ ಅಲ್ಲ, directive principles of state policy ಅಂತ ಏನ್ ಹೇಳ್ತೀವಿ, ರಾಜ್ಯ ನಿರ್ದೇಶನ ತತ್ವಗಳು ಅಂತ, ಅದರಲ್ಲೂ ಕೂಡ ಮಾನವ ಹಕ್ಕುಗಳನ್ನ ಅಳವಡಿಸ್ಕೊಂಡ್ರು. ಸೊ ಇವಾಗ ಏನ್ ಹೇಳ್ತಾರೆ, ಅನುಚ್ಛೇದ 12ರಿಂದ 31ವರೆಗೆ ನಾವು ಏನು ಮೂಲಭೂತ ಹಕ್ಕುಗಳು ಅಂತ ಹೇಳ್ತೇವೆ, ಆ ಮೂಲಭೂತದ ಮತ್ತೊಂದು ಮುಖ ಅಂತ ಹೇಳಿದ್ರೆ ಅದು ಮಾನವ ಹಕ್ಕುಗಳು, ಎರಡು ಒಂದೇ. ಸೊ ಇದನ್ನ ಸಂರಕ್ಷಿಸ್ಕೊಳ್ತಕ್ಕಂಥ ಜವಾಬ್ದಾರಿ ಯಾರು ಕೊಡ್ತು? ಅನುಚ್ಛೇದ 32ರಲ್ಲಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅದೊಂದು ಪರಮಾಧಿಕಾರವನ್ನು ಕೊಡ್ತು. ಎಲ್ಲೆಲ್ಲಿ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತದೋ ಅದನ್ನು ಸಂರಕ್ಷಿಸಿ ಅವರಿಗೆ ಅವರ ಹಕ್ಕುಗಳನ್ನು ಕೊಡೋ ಏನು ಸಿಗುವಂತ ರೀತಿಯಲ್ಲಿ ಅದರ ಒಂದು ಜವಾಬ್ದಾರಿಯನ್ನು ಸರ್ವೋಚ್ಚ ನ್ಯಾಯಾಲಯಕ್ಕೆ ಕೊಡ್ತು. ಮತ್ತೆ ರಾಜ್ಯ ಮಟ್ಟದಕ್ಕೆ ಬಂದಾಗ ನಮ್ಮ ರಾಜ್ಯ ಉಚ್ಚ ನ್ಯಾಯಾಲಯಕ್ಕೆ ಅನುಚ್ಛೇದ 226 ಅಡಿಯಲ್ಲಿ ಅದನ್ನು ಸಂರಕ್ಷಿಸತಕ್ಕಂಥ ಒಂದು ಅಧಿಕಾರವನ್ನು ಸಂವಿಧಾನ ಅಡಿಯಲ್ಲಿ ನಮ್ಮ ರಾಷ್ಟ್ರದ ರಾಜ್ಯದ ಶ್ರೇಷ್ಠ ನ್ಯಾಯಾಲಯಕ್ಕೆ ಕೊಡಲಾಯಿತು. ಸೊ ಈ ರೀತಿ ಆದ್ಮೇಲೆ ಕಾಲಕ್ರಮೇಣ ಏನಾಯಿತು, ರಾಷ್ಟ್ರೀಯ ಭಾರತದಲ್ಲಿ ಏನಾಯ್ತು, ರಾಷ್ಟ್ರೀಯ ಒಂದು ಮಾನವ ಹಕ್ಕುಗಳ ಕಾಯ್ದೆಯನ್ನು 1993ರಲ್ಲಿ ಅನುಷ್ಠಾನಕ್ಕೆ ಗೊಳಿಸಿದ್ರು. ಯಾಕೆ ಅನುಷ್ಠಾನಕ್ಕೆ ಗೊಳಿಸಿದ್ರು ಅಂತ ಹೇಳಿದ್ರೆ, ಭಾರತದಲ್ಲಿ ಏನು ಉಲ್ಲಂಘನೆ ಆಗ್ತಾ ಇದೆ ಮಾನವ ಹಕ್ಕುಗಳು, ಅದನ್ನು ಸಂರಕ್ಷಿಸಿಕೊಳ್ತಂತ ನಿಟ್ಟಿನಲ್ಲಿ ಈ ಕಾಯ್ದೆಯನ್ನು 1993ರಲ್ಲಿ ಅನುಷ್ಠಾನಕ್ಕೆ ಗೊಳಿಸಿದ್ರು. ಆ ಕಾಯ್ದೆ ಅಡಿಯಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಬಂತು, ರಾಜ್ಯ ಮಟ್ಟದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಬಂತು. ಇದರ ಕಾರ್ಯವೈಖರಿ ಏನಂತ ಹೇಳಿದ್ರೆ, ಎಲ್ಲೆಲ್ಲಿ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತಾ ಇದೆಯೋ ಅದನ್ನು ಸಂರಕ್ಷಿಸಿ ಅವರವರ ಹಕ್ಕುಗಳನ್ನು ಅವರಿಗೆ ಪ್ರತಿಪಾದಿಸಿ ಅವ್ರಿಗೆ ಕೊಡುವಂತ ಒಂದು ಕೆಲಸವನ್ನು ಇವತ್ತು ನಮ್ಮ ಕಮಿಷನ್ಗಳು ಕೈಗೆತ್ತಿಕೊಂಡು ಮಾಡ್ತಾ ಇದೆ. ಆದರೆ ಒಂದು ವಿಚಾರಣೆಯನ್ನು ತೆಗೆದುಕೊಳ್ಳಿ, ಅದು ಯಾವುದೇ ಆಗಿರ್ಬೋದು, ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಮಾತಾಡ್ತಾರೆ ಯಾವುದು ಮಾನವ ಹಕ್ಕುಗಳು ಉಲ್ಲಂಘನೆ ಅಂತೇಳಿ. ಅಂದ್ರೆ ಒಂದು ಉದಾಹರಣೆಗೆ ಶಿಕ್ಷಣ. ಹಿಂದಿನ ಕಾಲದಲ್ಲಿ ಶಿಕ್ಷಣ ಅಂದ್ರೆ ಕೆಲವೇ ವರ್ಗಗಳಿಗೆ ಸೀಮಿತವಾಗಿತ್ತು. ಜಮೀನ್ದಾರರು ಮತ್ತೆ ರಾಜಮನೆತನದವರು ಮಾತ್ರ ಶಿಕ್ಷಣವನ್ನು ಪಡೆಯಬಹುದಾಗಿತ್ತು. ಆದರೆ ಮಾನವ ಹಕ್ಕುಗಳಲ್ಲಿ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಕೂಡ ಅವ್ರು ಯಾವುದೇ ಜಾತಿ ಯಾವುದೇ ಧರ್ಮ ಆಗಿರಲಿ ಸಮಾನವಾಗಿ ಶಿಕ್ಷಣವನ್ನು ಪಡೆಯಬೇಕು, ಎಲ್ರಿಗೂ ಶಿಕ್ಷಣ ಸಿಗುವಂತಾಗಬೇಕಂತಕ್ಕಂಥದ್ದು ಅದು ಮಾನವನ ಹಕ್ಕು. ಅಂದ್ರೆ ಶಿಕ್ಷಣ ಪಡೆಯೋದು ಅವನ ಮಾನವನ ಹಕ್ಕು. ಮತ್ತೆ ಸಮಾನತೆ ಅಂದ್ರೆ ಲಿಂಗ ತಾರತಮ್ಯದ ಮೇಲೆ ಸಮಾನತೆಯನ್ನ ಕಲ್ಪಿಸ್ತಕ್ಕಂಥ ಒಂದು ಪರಿಕಲ್ಪನೆ ಕೂಡ ಇದೆ. ಅಂದ್ರೆ ಲಿಂಗ ತಾರತಮ್ಯದ ಮೇಲೆ ಕೊಡ್ತಕ್ಕಂಥ ಉದ್ಯೋಗಗಳಲ್ಲಿ ತಾರ ಇವರು ಹೆಣ್ಮಗು ಅಂತ ಉದ್ಯೋಗ ಕೊಡದೆ ಹೋಗೋದು, ಇದು ಗಂಡು ಮಗು ಅಂತ ಉದ್ಯೋಗ ಕೊಡ್ತಕ್ಕಂಥದ್ದು, ಈ ಲಿಂಗ ತಾರತಮ್ಯದ ಮೇಲೆ ಉದ್ಯೋಗ ಕೊಡ್ತಕ್ಕಂಥ ಉದ್ಯೋಗಗಳಲ್ಲಿ ತಾರತಮ್ಯ ಮಾಡ್ತಕ್ಕಂಥದ್ದು, ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಹೆಣ್ಣು ಗಂಡು ಅಂತಕ್ಕಂಥ ತಾರತಮ್ಯ ಮಾಡಿ ಭೇದ ಭಾವನೆ ಮಾಡ್ತಕ್ಕಂಥದ್ದು, ಇದ್ಯಾವುದು ಕೂಡ ಆಗಬಾರ್ದು. ಧಾರ್ಮಿಕ ಸ್ವಾತಂತ್ರ್ಯ ಇರಬೇಕು. ಮತ್ತೆ ಯಾರು ನಮ್ಮನ್ನು ಶೋಷಣೆಗೆ ಒಳಪಡಿಸ್ತಾರೋ ಅದರ ವಿರುದ್ಧ ಧ್ವನಿ ಎತ್ತುವಂತ ಒಂದು ಪರಿಕಲ್ಪನೆಯನ್ನು ಕೂಡ ಇವತ್ತು ನಮಗೆ ಆಯೋಗ ಕೊಟ್ಟಿದೆ. ಅಂದ್ರೆ ನಾವೇನಂದ್ರೆ, ಯಾರು ನಮ್ಮನ್ನ ಬಹಳಷ್ಟು ತೊಂದರೆಗೀಡ ಮಾಡ್ತಾರೆ, ನಮ್ಮ ಮಾನವ ಹಕ್ಕುಗಳನ್ನ ಉಲ್ಲಂಘನೆ ಮಾಡ್ತಾರೋ ಅದರ ವಿರುದ್ಧ ಧ್ವನಿ ಎತ್ತುವಂತ ಒಂದು ಹಕ್ಕನ್ನು ಕೂಡ ಇವತ್ತು ನಮಗೆ ಕೊಟ್ಟಿದೆ. ಅಂದ್ರೆ ಈ ಎಲ್ಲಾ ಹಕ್ಕುಗಳನ್ನು ಕೊಟ್ಟಾಗ ನಮ್ಮ ಕರ್ತವ್ಯವನ್ನು ಕೊಟ್ಟಿರ್ತಕ್ಕಂಥ ನಾವು ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡು ಜೀವನದಲ್ಲಿ ಬದುಕಬೇಕಾಗ್ತದೆ. ನನ್ನಂತೆ ಇನ್ನೊಬ್ಬರು, ನನ್ನ ಬದುಕಂತೆ ಇನ್ನೊಬ್ಬರ ಬದುಕು, ನನ್ನ ಬದುಕು ಯಾವ ರೀತಿ ನಾನು ಹಸನಾಗಿ ನಡಿಬೇಕು, ಚೆನ್ನಾಗಿ ನಡಿಬೇಕು ಅಂತ ನಾನು ಭಾವನೆ ಮಾಡ್ಕೊಳ್ತೇನೋ, ಇನ್ನೊಬ್ಬರ ಬದುಕು ಕೂಡ ಅದೇ ರೀತಿ ಇರ್ಬೇಕಂತಕ್ಕಂಥ ಒಂದು ಪರಿಕಲ್ಪನೆ ನಾವು ಬಂದಾಗ ಎಲ್ಲೂ ಕೂಡ ಮಾನವನ ಒಂದು ಹಕ್ಕುಗಳು ಉಲ್ಲಂಘನೆ ಆಗೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸಮಪಾಳು ಸಮಬಾಳು, ಎಲ್ಲರೂ ನಾನೂ ಬದುಕಬೇಕು, ನನ್ನ ಜೊತೆ ಇರೋರು ಬದುಕಬೇಕು. ಇಂಥ ಒಂದು ಪರಿಕಲ್ಪನೆಯಲ್ಲಿ ಬದುಕಿದಾಗ ಮಾನವ ಹಕ್ಕುಗಳ ಉಲ್ಲಂಘನೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆ ಪರಿಕಲ್ಪನೆಯನ್ನು ಇಟ್ಕೊಂಡು ನಾವೆಲ್ಲ ಬದುಕಿದಾಗ ಮಾತ್ರ ಈ ನಾಗರಿಕ ಸಮಾಜದಲ್ಲಿ ನಾವು ಮನುಷ್ಯ ಅಂತ ಹೇಳ್ಕೊಳ್ಳೋಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳ್ತಾ ಈ ಒಂದು ಅವಕಾಶವನ್ನು ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.